ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನೋಡಿ, ಎಷ್ಟು ಸುಂದರವಾದ ಸ್ವಚ್ಛವಾದ ನದಿ ಹರಿತಾ ಇದೆ. ಈ ನದಿಯಲ್ಲಿ ನಾವು ಸ್ನಾನಕ್ಕೆ ಅಂತ ಬಂದಿದ್ದೇವೆ. ನೋಡಿ, ಇದೊಂದು ಪ್ರಯಾಗ್ರಾಜ್ನ ರೇವಾ ಪಟ್ಟಣದ ಹತ್ತಿರ ಇರುವ ಒಂದು ಸುಂದರವಾದ ನದಿ. ಶುಭ್ರವಾದ ನದಿ ಹರಿತಾ ಇದೆ. ತುಂಬಾ ಕೋಲ್ಡ್ ಆಗಿರುವಂತ ನೀರನ್ನು ಹೊಂದಿರುವಂತ ನದಿ. ಈ ನದಿ ದಂಡೆಯಲ್ಲಿ ನಮ್ಮ ಸಂಗಡ ಬಂದಿರುವ ಯಾತ್ರಾರ್ಥಿಗಳು ಸ್ನಾನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲ ಫುಲ್ ಎಲ್ಲ ನಿಂತ್ಕೊಂಡು ಸ್ನಾನ ಮಾಡ್ತಾ ಇದ್ದಾರೆ. <laughs> ಈ ನದಿ ಕಂಡ ತಕ್ಷಣನೇ ಒಂದು ಸ್ನಾನ ಮಾಡೋಣ ಅಂತ ಅನಿಸ್ತು. ಜುಳು ಜುಳು ಹರಿಯುವಂತ, ರಭಸವಾಗಿ ಹರಿಯುವಂತ, ವಿಶೇಷವಾಗಿ ಕೋಲ್ಡ್ ಆಗಿದ್ದ ನೀರನ್ನು ಹೊಂದಿರುವಂತ ನದಿ ಇದು. ಸ್ವಚ್ಛವಾದ ನದಿ. ಮತ್ತೆ ಸ್ನಾನ ಮಾಡಲಿಕ್ಕೆ ಸ್ವಲ್ಪ ಸೇಫ್ ಏರಿಯಾನೂ ಇದೆ ಇಲ್ಲಿ. ಇಲ್ಲಿ ನೋಡಿ, ಸೇಫ್ ಏರಿಯಾ. ಇಲ್ಲಿ ನಿಂತ್ಕೊಂಡು ಆರಾಮಾಗಿ ಸ್ನಾನ ಮಾಡಬಹುದಾಗಿದೆ. ಇವರೆಲ್ಲ ನಮ್ಮವರೇ, ನಮ್ಮ ಸಂಗಡ ಬಂದವರೇ, ಸ್ನಾನ ಮಾಡಿದ್ದಾರೆ. ಇದು ನೋಡಿ, ತುಂಬಾ ಕೋಲ್ಡ್ ಇರುವಂತ ನೀರು. ಈ ನೀರಲ್ಲಿ ಇಳಿಯುವಾಗ ತುಂಬಾ ಕೋಲ್ಡ್ ಇತ್ತು ನೀರು. ನೀರಲ್ಲಿ ಇಳಿದು ಒಂದು ಸಲ ಮುಳುಗಿದ ನಂತರ ಆಟೋಮೆಟಿಕ್ ಆಗಿ ನೀರು ಬಿಸಿಯಾಗಿಬಿಟ್ಟಿದೆ. ಅಂದ್ರೆ ಕೋಲ್ಡ್ನೆಸ್ ಅನಿಸ್ತಾ ಇಲ್ಲ. ಬಾಡಿ ಫ್ರೀ ಹಾಗೂ ಮೈಂಡ್ ಫ್ರೀ ಆದಂಗಾಗಿದೆ. ಸ್ನಾನ ಮಾಡ್ಲಿಕ್ಕಂತೂ ತುಂಬಾ ಪ್ರಶಸ್ತವಾದ ಸ್ಥಳ.